ಬಿಜೆಪಿ ಜಾಹೀರಾತು ವಿರುದ್ಧವಾಗಿ BK Hariprasad ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸತ್ಯ, ಹಿಂಸೆ, ಸಹಿಷ್ಣುತೆಯನ್ನೇ ಉಸಿರಾಡದಂಥವರು ಮಹಾತ್ಮ ಗಾಂಧಿ. ಅವರನ್ನ ಕೊಂದವರ ಮಾನಸಿಕ ಕ್ರೌರ್ಯ ಮುಂದುವರಿತಾನೇ ಇದೆ. ಇವತ್ತು ಗಾಂಧೀಜಿಯನ್ನ ಅವಮಾನಿಸುವ, ಹೀಯಾಳಿಸುವ ಹೀನ ಮನಸ್ಥಿತಿಗೂ ಅವರು ಬಂದುಬಿಟ್ಟಿದ್ದಾರೆ. ಸಂಘ ಪರಿವಾರ ಹಾಗೂ ಬಿಜೆಪಿ ಪಕ್ಷ ಕ್ರೌರ್ಯ, ಕೊಲೆ, ಹಿಂಸೆ, ದೌರ್ಜನ್ಯ, ಗೂಂಡಾಗಿರಿಯನ್ನೇ ಬದುಕನ್ನಾಗಿಸಿಕೊಂಡು ಬಿಟ್ಟಿದ್ದಾರೆ ಇವರು. ಗಾಂಧೀಜಿಯವರ ಅಹಿಂಸಾ ತತ್ವವನ್ನೇ ಬಿಜೆಪಿ ಅವಮಾನ ಮಾಡಿದೆ ಇವತ್ತು. RSS ಬಳಸುವ ಲಾಠಿ ಹಿಂಸೆಯ ಸೂಚಕ ಅದು. ಗಾಂಧಿ ಬಳಸಿದ್ದಂಥ ಊರುಗೋಲು ಕೇವಲ ಆಸರೆಯಲ್ಲ, ಬದಲಾಗಿ ಅದೊಂದು ಬಲ, ಪರಿಶ್ರಮ ಮತ್ತು ಛಲದ ಸಂಕೇತ ಆಗಿತ್ತು. ಗಾಂಧಿಯವರ ತತ್ವಾದರ್ಶಗಳ ಮೇಲೆ ಬಿಜೆಪಿ ಸಂಘದ ಕಡೆಯಿಂದ ನಿರಂತರ ದಾಳಿಯಾಗ್ತಾ ಇದೆ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ BK Hariprasad ಆಕ್ರೋಶ ಹೊರಹಾಕಿದ್ದಾರೆ. ಕ್ರೀಡಿಸ್ಕೊಳ್ಳೋಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಸಾಕಷ್ಟು ಒಂದು ಕಡೆ ಪ್ರಿಯಾಂಕ್ ಖರ್ಗೆ, ಒಂದು ಕಡೆ ಹರಿಪ್ರಸಾದ್ ಅವರಿಬ್ಬರೂ ಕೂಡ ಬಿಜೆಪಿ ಕೊಟ್ಟಿರ್ತಕ್ಕಂಥ ಜಾಹೀರಾತು ವಿಚಾರವನ್ನು ಅಲ್ಲಿ ಗಾಂಧೀಜಿ ದೊಣ್ಣೆಯಲ್ಲಿ ರಾಹುಲ್ ಗಾಂಧಿ ಆದಿಯಾಗಿ ಅನೇಕರಿಗೆ ಹೊಡೆಯುವಂಥ ಒಂದು ಚಿತ್ರಣವನ್ನು ಅವರು ಕೊಟ್ಟಿದ್ದಾರಲ್ಲ, ಗಾಂಧೀಜಿ ಹಿಂಸಾ ಪ್ರತಿಪಾದಕರಲ್ಲ, ಅಹಿಂಸೆ ಪ್ರತಿಪಾದಕರವರು ಅಂತ ಹೇಳಿ ಚಾಟಿ ಬೀಸಿರೋದ ಅಂತ.
ರಮಾಕಾಂತ್, ಸದನ ನಡೆಯುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಜಾಹೀರಾತನ್ನ ಕೊಟ್ಟಿತ್ತು. ಗ್ರಾಮೀಣಾಭಿವೃದ್ಧಿ ಇಲಾಖೆ ಮಹಾತ್ಮ ಗಾಂಧಿಯವರನ್ನ ಬಳಸಿಕೊಂಡು, ಅವರ ಚಿತ್ರವನ್ನ ಬಳಸಿಕೊಂಡು ಜಿ ರಾಮ್ಜಿ ಕಾಯ್ದೆಯ ವಿರುದ್ಧವಾಗಿ ಜಾಹೀರಾತುಗಳನ್ನ ನೀಡಿತ್ತು. ಸದನದಲ್ಲೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಮೂಡಿಸಿತ್ತು. ಬಿಜೆಪಿ ನಾಯಕರು ಇದಕ್ಕೆ ತೀವ್ರವಾಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಅದಾದ ನಂತರ ಈಗ ಮನರೇಗಾ ವಿಚಾರದಲ್ಲಿ ಗಾಂಧಿ ಅವರ ಫೋಟೋ ಬಳಕೆ ಮಾಡಿ ಜಾಹೀರಾತನ್ನ ಕೊಡುವಂತ ಪ್ರಕ್ರಿಯೆ ಮತ್ತೆ ಮುಂದುವರೆದಿದೆ. ಇದೀಗ ಬಿಜೆಪಿ ಇವತ್ತು ಪತ್ರಿಕೆಗಳಿಗೆ ಜಾಹೀರಾತನ್ನ ಕೊಟ್ಟಿದೆ. ಅದರಲ್ಲಿ ಮಹಾತ್ಮ ಗಾಂಧಿ ಅವರನ್ನ ಮುಂದೆ ಭಾವಚಿತ್ರವನ್ನ ಬಳಸಿಕೊಂಡು ಮತ್ತೊಂದು ಕಡೆ ರಾಘಣ್ಣ, ಸಿದ್ದಣ್ಣ, ಮಲ್ಲಣ್ಣ ಅನ್ನುವಂತಹ ಹಿನ್ನೆಲೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಹಾಗೆ ಸಿದ್ದರಾಮಯ್ಯನವರನ್ನ ಕುರಿತು ಅಲ್ಲಿ ವ್ಯಂಗ್ಯ ಮಾಡುವಂತ ಒಂದು ಜಾಹೀರಾತುಗಳನ್ನ ಕೊಟ್ಟಿದೆ. ಸೊ ಇಲ್ಲಿ ಈಗ ಪ್ರಿಯಾಂಕ ಖರ್ಗೆ ಅವರು ಕೂಡ ಇದರ ವಿರುದ್ಧವಾಗಿ ಟ್ವೀಟ್ ಮೂಲಕ ಕೂಡ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಹಾಗೆ ಮಾಧ್ಯಮಗಳ ಮುಂದೆ ಕೂಡ ಅವರು ಬಹಿರಂಗವಾಗಿ ಅಸಮಾಧಾನವನ್ನು ಹೊರ ಹಾಕಿದ್ದಾರೆ. ನಾವು ಕೊಟ್ಟಂತಹ ಜಾಹೀರಾತು ಮತ್ತೆ ಈಗ ಬಿಜೆಪಿ ನಾಯಕರು ಕೊಟ್ಟಿರುವಂತಹ ಜಾಹೀರಾತನ್ನ ನೀವು ತುಲನೆ ಮಾಡಿದಾಗ ಇಲ್ಲಿ ಮಹಾತ್ಮ ಗಾಂಧಿಯವರನ್ನ ಅಹಿಂಸಾತ್ಮಕವಾಗಿ ನಾವು ನೋಡ್ಬೇಕಾಗತ್ತೆ. ಆದ್ರೆ ಅವರನ್ನ ಕೋಲನ್ನ ಎತ್ತುವ ಮೂಲಕ ಅವರು ಹೊಡಿತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಆ ಜಾಹೀರಾತುಗಳನ್ನ ಕೊಟ್ಟಿರುವಂತದ್ದು ಹಿಂಸೆಯ ಪ್ರತಿರೂಪ ಅಂತೇಳಿ ಪ್ರಿಯಾಂಕ ಖರ್ಗೆ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ, ಮತ್ತೊಂದು ಕಡೆ BK Hariprasad ಅವರು ಕೂಡ ದೆಹಲಿಯಲ್ಲಿ ಬಿಜೆಪಿ ನಾಯಕರ ವಿರುದ್ಧವಾಗಿ ತೀವ್ರವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ರಮಾಕಾಂತ್. ಸೊ ಈ ಜಟಾಪಟಿ ಇನ್ನೂ ಕೂಡ ಮುಂದುವರಿತಾ ಇದೆ. ಯಾಕೆಂದ್ರೆ ಅವರು ಜಾಹೀರಾತನ್ನ ಕೊಟ್ಟರು ಅಂತೇಳಿ ಇವರು ಕೂಡ ಜಾಹೀರಾತನ್ನ ಕೊಡೋದು, ಅದರಲ್ಲಿ ಮಹಾತ್ಮ ಗಾಂಧಿ ಅವರನ್ನ ಬಳಸಿಕೊಂಡೆ, ಅವರ ಭಾವಚಿತ್ರವನ್ನ ಬಳಸಿಕೊಂಡೆ ಜಾಹೀರಾತುಗಳನ್ನ ಕೊಡ್ತಾ ಇರೋದ್ರಿಂದ ಈ MNREGA ವಿಚಾರದಲ್ಲಿ, ಜಿ ರಾಮ್ಜಿ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಾಯಕರ ನಡುವೆ ತಿಕ್ಕಾಟ ಇನ್ನೂ ಕೂಡ ಹೆಚ್ಚಾಗುವಂತ ಸಾಧ್ಯತೆಗಳಿದೆ.
Okay okay, thank you Shivu.
ಲೋಕಸಭಾ ಸ್ಪೀಕರ್ ಮಾತಿಗೂ ಪ್ರಿಯಾಂಕ್ ಖರ್ಗೆ ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪ್ರತಿಭಟನೆಯ ಬಗ್ಗೆ ತಿಳಿದಿತ್ತು ಅಂತ ಹೇಳಿ ಓಂ ಬಿರ್ಲಾ ಮಾತಾಡಿದ್ದಾರೆ. ಇವರು ಪ್ರತಿಭಟನೆ ಮಾಡ್ತಾರೆ ಅಂತ ನಮಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಿ ಓಂ ಬಿರ್ಲಾ ಅವರು ಹೇಳಿದ್ದಾರೆ. ಓಂ ಬಿರ್ಲಾ ಅವರಿಗೆ ಪದ್ಮ ವಿದೂಷಕ ಅವಾರ್ಡನ್ನು ಕೊಡಬೇಕು ಅವರಿಗೆ. ವಿದೂಷಕ ಅಂದರೆ ಮನರಂಜಿಸುವವನು, ತಮಾಷೆ.